ನಾನು ಗವಿಸಿದ್ದಪ್ಪ ಹಳಕರ್ ಅಂತ ಗದಗ ಜಿಲ್ಲಾ ಮೇಲ್ವಿಚಾರ ಸಂಘದ ಜಿಲ್ಲಾಧ್ಯಕ್ಷ ಇದ್ದು, ತಮ್ಮಲ್ಲಿ ಸರ್ಕಾರದಲ್ಲಿ ನನ್ನ ವಿನಂತಿ, ಇಲ್ಲಿ ತನಕ ಆದ್ರೂ ಎರಡು ದಿನ ಮನವಿ ಮಾಡಿದ್ರು ಸಂಬಂಧಪಟ್ಟ ಇಲಾಖೆಯವರು ಯಾರೂ ಬಂದಿಲ್ಲ. ನಮ್ಗೆ ಕರ್ನಾಟಕ ಸರ್ಕಾರ ಇಲಾಖೆಯನ್ನು ಅತಂತ್ರ ಸ್ಥಿತಿಯೊಳಗೆ ಇಟ್ಟದ. ಗ್ರಾಮ ಪಂಚಾಯತಿ ಇಲಾಖೆನೋ ಸಾರ್ವಜನಿಕ ಗ್ರಂಥಾಲಯ ಇಲಾಖೆ ಅನ್ನೋಂತ ಒಂದು ಮನಸ್ಥಿತಿಗೆ ನಾವು ಬಂದೀವಿ. ಯಾವುದು ನಮ್ಮ ಬೇಡಿಕೆಗಳ ನೇರವಾಗಿ ವೇತನ ಕೊಡೋದಾಗ್ಲಿ, ಒಂದು ಮುಂಬಡಿಕೆ ಈಗ ಒಂದೇ ಸೇವಾ ನಿಯಮಾವಳಿಯನ್ನು ತರೋದಾಗ್ಲಿ, ಅನುಕಂಪದ ಪೋಸ್ಟ್ ತುಂಬೋದಾಗ್ಲಿ, ಈ ಯಾವುದು ಮಾಡಕ್ ತಯಾರಿಲ್ಲ. ಕೇವಲ ಎಲ್ಲಾ ಸ್ಕೀಮ್ಗಳನ್ನ ನಮ್ಮ ಮೇಲ್ವಿಚಾರಕರಿಗೆ ಹಾಕಿ ಎಲ್ಲಾ ಕೆಲಸಗಳನ್ನ ನಮಗೆ ತೋಳಕ್ ತಯಾರಿದಾರ. ಒಬ್ಬ ಒಬ್ಬ ಪ್ಯೂನ್ ಸಹಿತ ನಮ್ಮಲ್ಲಿ ಕೊಟ್ಟಿಲ್ಲ. ಒಂದು ಕಸ ಹೊಡೆಯೋದ್ರಿಂದ ಹಿಡಿದು ಟೋಟಲಿ ಎಲ್ಲಾ ನಾವು ಈಗ ಡಿಜಿಟಲ್ ಇದ್ರ ನಾವ ಮೇಂಟೈನ್ ಮಾಡೋಂತ ಪರಿಸ್ಥಿತಿ ಐತಿ. ಇಂಥ ಪರಿಸ್ಥಿತಿ ಒಳಗೆ ನೇರವಾಗಿ ಇವತ್ತಿಗೆ ಕನಿಷ್ಠ ವೇತನ ಇಪ್ಪತ್ತ್ ಮೂರಾಗ ಜನವರಿ ಹತ್ತೊಂಬತ್ತು ಇಪ್ಪತ್ತ್ ಮೂರ ಆದ್ರೂ ಕೂಡ ನೇರವಾಗಿ ವೇತನ ಕೊಟ್ಟಿಲ್ಲ. ಆ ದೃಷ್ಟಿಯಿಂದ ಸರ್ಕಾರ ನಮ್ಮನ್ನ ಅತಂತ್ರ ಸ್ಥಿತಿಯೊಳಗೆ ಬಿಟ್ಟು ಯಾವ ಇಲಾಖೆ ಅನ್ನೋದ ಸ್ಪಷ್ಟಪಡಿಸಬೇಕು. ಆ ಸಚಿವರು ಹೇಳಿದಾಗ ನಾವು ಇಲ್ಲ, ನೀವು ಕೇವಲ ಅವರು ಉಸ್ತುವಾರಿ ತಗೊಂಡು ಅಂತ ಸಚಿವರು ಹೇಳ್ತಾರ, ಮಾನ್ಯ ಸಚಿವರು. ಮತ್ತು ಮಾನ್ಯ ಉಮಾ ಮಹಾದೇವನ್ ಹೇಳ್ತಾರ, ಅವ್ರು ಅನ್ಯ ಇಲಾಖೆಯವರು ಅಂತ ಅವ್ರು ಹೇಳ್ತಾರ. ಪಂಚಾಯತಿಯವರು ಸ್ಟ್ರೈಕ್ ಮಾಡಿದಾಗ ಇಲ್ಲಿ ನಾವು ನಿನ್ನೆ ಬಂದು ನಿರ್ದೇಶಕರು ಏನ್ ಹೇಳ್ತಾರ, ಇಲ್ಲ ಅವರು ನೀವು ನಮ್ಮ ನಿಮ್ಮನ್ನ ಬಿಡಕ್ ಬಂದಿಲ್ಲ, ನಾವು ಏನಿದ್ರು ನೀವು ನಮ್ಮ ಇಲಾಖೆ ಅಂತ ಇವ್ರು ಹೇಳ್ತಾರ. ಇವತ್ತಿಗೆ ಎರಡು ವರ್ಷದಿಂದ ನಮಗೆ ಇದೇ ಇಲಾಖೆ ಅಂತ ನಮ್ಗೆ ಕ್ಲಿಯರಿಟಿ ಇಲ್ಲ. ಅದಕ್ಕೆ ದಯವಿಟ್ಟು ಅದಕ್ಕೆ ಕ್ಲಿಯರಿಟಿ ಕೊಡ್ಬೇಕು ಸರ್ಕಾರ. ನಮ್ಮನ್ನ ಅತಂತ್ರ ಸ್ಥಿತಿ ಮನ್ ಮನ್ ಇದು ಮುಕ್ತಿಗೊಳಿಸ್ಬೇಕಂತ ಸರ್ಕಾರದಲ್ಲಿ ಮನವಿ ಮಾಡ್ತೀವಿ.
ಎರಡನೇ ದಿನಕ್ಕೆ ಕಾಲಿಟ್ಟಿದ್ದೀರಾ, ಇವತ್ತು ವಿಳಂಬ ನೀತಿ ತೋರಿಸ ಸರ್ಕಾರ ಮುಂದಿನ ನಡೆ.
ಹೌದು ಸರ್. ಸರ್ಕಾರ ಇದು ಸ್ಟ್ರೈಕ್ ಅನ್ನ ಮತ್ತೆ ಮುಸ್ಕ ಮುಷ್ಕರವನ್ನು ಮುಂದುವರಿಸ್ತೀವಿ ಸರ್.
ಎಂಬತ್ತೆಂಟರಿಂದ ನಾವು ಗ್ರಂಥಾಲಯ ಮೇಲ್ವಿಚಾರಕರಂತ ಪ್ರತಿ ಗ್ರಾಮ ಪಂಚಾಯತಿ ಒಂದೊಂದು ಗ್ರಂಥಾಲಯ ಮೇಲ್ವಿಚಾರಕರಾಗಿ ನಾವು ಕೆಲಸ ಮಾಡ್ಕೊತಾ ಬಂದಿದ್ದೀವಿ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಮೂರ್ನೂರು ರೂಪಾಯಿಂದ ಕೆಲಸ ಮಾಡಿಕೊಂಡು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಾವು ಈಗ ಹತ್ತೊಂಬತ್ತು ಸಾವಿರ ಏಳ್ನೂರು ಇವತ್ತಿನ ದಿನ ಏನ್ ಕನಿಷ್ಠ ವೇತನ ಅಂತ ಐತಿ, ಅದಕ್ಕೆ ಹತ್ತೊಂಬತ್ತು ಸಾವಿರ ಏಳ್ನೂರ ಅಂತ ಅದು ಘೋಷಣೆ ಮಾಡ್ಯಾರ. ಆದ್ರೆ ಅದು ಕನಿಷ್ಠ ವೇತನ ನಮ್ಮ ಪಾಲಿಗೆ ಕನಿಷ್ಠ ಆಗಿದೆ. ಯಾಕಪ್ಪ ಅಂತಂದ್ರೆ ಇವತ್ತಿನ ದಿನಮಾನದೊಳಗ ಹನ್ನೆರಡು ಸಾವಿರ ಒಂದ್ ಕಡೆ, ಆರ್ ಸಾವಿರ ಒಂದ್ ಕಡೆ. ಸರ್, ಹನ್ನೆರಡು ಸಾವಿರ ನಾವು ನೇರವಾಗಿ ನಮ್ಮ ಅಕೌಂಟಿಗೆ ಬಂದ್ರ ಇನ್ನು ಆರು ಸಾವಿರ ರೂಪಾಯಿ ಪ್ರತಿ ಗ್ರಾಮ ಪಂಚಾಯತಿ ಕರ ವಸೂಲಿ, ಗ್ರಾಮ ಗ್ರಂಥಾಲಯ ಕರ ವಸೂಲಿಯಲ್ಲಿ ನೀವು ಆರ್ ಸಾವಿರ ಕಲೆಕ್ಟ್ ಮಾಡ್ರಿ ಅಂತಾರ. ನಮ್ಮ ಉತ್ತರ ಕರ್ನಾಟಕ ನಮ್ದು, ಆ ಉತ್ತರ ಕರ್ನಾಟಕದಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಇಲ್ಲ, ಲೈಬ್ರರಿಗಳು, ಪಂಚಾಯತ್ಗಳು ಹೆಚ್ಚಿನ ಅನುದಾನಗಳಲ್ಲಿ ಅಷ್ಟು ಅಮೌಂಟ್ ಕಲೆಕ್ಟ್ ಆಗಲ್ಲ. ಆ ಆರ್ ಸಾವಿರ ರೂಪಾಯಿ ನಮ್ಗೆ ಬರಲ್ಲ. ಒಂದು ವರ್ಷದಿಂದ ನಮ್ಗೆ ಆರ್ ಸಾವಿರ ರೂಪಾಯಿ ಹೆಚ್ಚುವರಿ ವೇತನ ಏನ್ ಬರ್ಬೇಕಾಗಿತ್ತು, ಆ ಅಮೌಂಟ್ ನಮ್ಗೆ ಇನ್ನೂ ಒಂದು ಬಂದಿಲ್ಲ. ನಾವು ನಿನ್ನೆಯಿಂದ ಧರಣಿಯನ್ನ ಮಾಡ್ಕೊಂತ ಬಂದಿದ್ದೇವೆ. ಇದುವರೆಗೆ ಇಲಾಖೆ ಹಿರಿಯ ಅಧಿಕಾರಿಗಳಾಗ್ಲಿ, ಇಲಾಖೆ ಸಚಿವರಾಗ್ಲಿ ಯಾರಾದ್ರೂ ಬಂದಿಲ್ಲ. ನಮ್ಮ ಇಲಾಖೆಯ ಹಿರಿಯ ಅಧಿಕಾರಿಗಳು ನಿನ್ನೆ ಬಂದ್ರು. ಅವರ ಭರವಸೆ ಅಂದ್ರೆ ಎಂತ ವಿಚಿತ್ರ ಇದ್ದಪ್ಪ ಅಂತಂದ್ರ, ಇಲ್ಲ, ನಿಮ್ಮ ಬೇಡಿಕೆ ನಮ್ಮ ಗಮನದಲ್ಲಿದೆ, ನೀವು ಬ- ಗ್ರಂಥಪಾಲಕರು ಬಹಳ ಒಳ್ಳೆಯವರು, ಬಹಳ ಮುಗ್ಧರು, ನಿಮ್ಮ ಪ್ರಗತಿಯಲ್ಲಿ ನಿಮ್ಮ ಗ- ಬೇಡಿಕೆಯನ್ನ ನಾವು ಪ್ರಗತಿಯಲ್ಲಿ ನಾವು ನೆರವೇರಿಸ್ತೀವಿ, ಅದಕ್ಕೆ ನೀವು ಆದಷ್ಟು ಶೀಘ್ರದೊಳಗೆ ನಿಮ್ಗೆ ಒಳ್ಳೆಯದಾಗ್ಲಿ ಅಂತ ಹೇಳಿ ಅವರೊಂದು ಶುಭ ಹಾರೈಸುವ ಒಂದು ದೃಷ್ಟಿಯಿಂದ ಅವರು ಹೇಳಿದ ವಿನ ನಮ್ಮ ಬೇಡಿಕೆಯನ್ನ ಯಾವುದೇ ರೀತಿ ಎರಡನೇ ದಿನಕ್ಕೆ ನಾವು ಕಾಲಿಟ್ಟರು ಕೂಡ ನಮ್ಮ ಬೇಡಿಕೆ ಬೇಡಿಕೆ ಆಗಿನೇ ಉಳಿದದ. ಅದಕ್ಕೆ ಈ ಮುಂದಿನ ಹೋರಾಟವನ್ನ ಯಾವ ರೀತಿ ನಾವು ಮುಂದುವರಿಸಬೇಕಂತ ಹೇಳಿ ಇನ್ನು ಕೆಲವೇ ದಿನಗಳಲ್ಲಿ, ಕೆಲವೇ ನಿಮಿಷಗಳಲ್ಲಿ ನಾವು ನಮ್ಮ ರಾಜ್ಯಾಧ್ಯಕ್ಷರು ಒಂದು ಸಭೆಯಲ್ಲಿ ಹೋಗಿದ್ದಾರೆ. ಈಗ ಮಾನ್ಯ ನಮ್ಮ ಆಯುಕ್ತರಾದಂತ ಉಮಾ ಮಹಾದೇವನ್ ಮೇಡಮ್ ಅವರು, ನಾವು ಮಾತೆ ಪೂಜಿತೆ ಅಂತೇಳಿ ಉಮಾ ಮಹಾದೇವನ್ ಮೇಡಮ್ ಅವ್ರನ್ನ ನಾವು ಅಂತರಾತ್ಮದೊಳಗ ನಮ್ಮ ಮಾತೆಯನ್ನು ನಾವು ನಂಬ್ಕೊಂಡಿದ್ದೀವಿ. ಕೊನೆ ಕ್ಷಣದಲ್ಲಿ ಅವರು ನೀವು ಗ್ರಾಮ ಪಂಚಾಯತಿ ಗ್ರಂಥಾಲಯದವರು, ಗ್ರಾಮೀಣ ಗ- ಇದು ಗ್ರಾಮ ಪಂಚಾಯತಿ ಸಿಬ್ಬಂದಿಯವರು ಒಂದು ಮುಷ್ಕರವನ್ನು ಮಾಡಿದಾಗ ಗ್ರಾಮ ಪಂಚಾಯತಿ ಗ್ರಂಥಾಲಯದವರು ನಮ್ಮ ಇಲಾಖೆಗೆ ಸಂಬಂಧಪಟ್ಟವರಲ್ಲ, ಅವ್ರನ್ನ ನಾವು ಯಾವುದೇ ಕಾರಣಕ್ಕೂ ಗ್ರಂಥಾಲಯ ಮೇಲ್ವಿಚಾರಕರನ್ನ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು ಅಂತ ನಾವು ಅವ್ರನ್ನ ನೇಮಕ ಮಾಡಲ್ಲ ಅಂತ ಅವರು ಅಧಿಕೃತವನ್ನ ನಮಗ ಘೋಷಣೆ ಮಾಡಿದ್ರು. ಅದಕ್ಕೆ ಪತ್ರವನ್ನು ಕೂಡ ಹೊರಡಿಸಿದ್ರು. ಅದಕ್ಕೆ ನಾವು ಅವ್ರನ್ನ ಯಾರನ್ನ ನಾವು ಮಾತೆ ಅಂತ ನಾವು ನಂಬ್ಕೊಂಡಿದ್ದೀವಿ, ಅವರು ಕೂಡ ನಮಗೆ ಇವತ್ತಿಗೆ ಮಲ್ಪತಾಯಿ ಆದ್ರಂತ ಬಹಳ ನೋವಿನಿಂದ ಹೇಳ್ಬೇಕಾಗತ್ತ ಈ ಸಂದರ್ಭದೊಳಗ. ಅದಕ್ಕ ಈಗ ಕೆಲವೇ ಕ್ಷಣಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಬರ್ತಾರೆ. ಈಗ ರಾಜ್ಯಾಧ್ಯಕ್ಷರು ಬಂದ್ರೆ ಅಂದ್ರೆ ಇನ್ನು ನಾವು ಹೋರಾಟ ಯಾವ ರೀತಿ ಮುಂದುವರ್ಸ್ಬೇಕು ಅನ್ನೋದನ್ನ ನಾವು ತೀರ್ಮಾನ ಮಾಡ್ತೇವೆ.